Darshan ಬಗ್ಗೆ ಮಾತಾಡೋಗ ಅವಿವೇಕಿಗಳು ಕೆಲವೊಂದು ಮಾಧ್ಯಮಗಳಿದ್ದಾರೆ. ಅವ್ರಿಗೆ ಬೆಳಗ್ಗೆ ಎದ್ರೆ ಸಂಜೆವರೆಗೂ Darshan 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 ಅಂತ ಹೇಳಿಲ್ಲ ಅಂದ್ರೆ ಹೊಟ್ಟೆ ತುಂಬಲ್ಲ ಅಂತ ಅನ್ಕೊಳ್ತೀನಿ. ದನ ಇದ್ದಂಗಿದ್ದಾನೆ ಅಂತ ಹೇಳಿದ್ದಂತ ಒಬ್ಬ ಮಾಧ್ಯಮದವನು, ಏನವನ ಹೆಸರು? Ajit M A maker, I think so. Ajit M A maker ಏನೋ ಇದೆ ಅವನ ಹೆಸರು, ಗೊತ್ತಿಲ್ಲ. ದನ ಇದ್ದಂಗಿದ್ದಾನೆ ಅಂತ ದರ್ಶನ್ಗೆ ಹೇಳುವಂತ ಅಜಿತ್ ಎಂ ಎ ಮೇಕರ್, ನಿಮ್ಮ ಅಪ್ಪನ ಮನೆ ಊಟ ಏನಾದ್ರೂ Darshan ತಿಂದಿದ್ದಾರಾ? ಇಲ್ಲ Darshan ಮನೆಯವ್ರು ತಿಂದಿದ್ದಾರಾ? ಇಲ್ಲ ನಿಮ್ಮ ಮನೆಯವ್ರು ಯಾರಾದ್ರೂ ಬೆಳೆಸಿದಾರಾ? Darshan ಆರೋಪಿ ಸ್ಥಾನದಲ್ಲಿದ್ದಾರೆ, ಕಾನೂನಿದೆ, ನ್ಯಾಯಾಲಯ ಇದೆ, ನ್ಯಾಯಾಧೀಶರು ಡಿಸೈಡ್ ಮಾಡ್ತಾರೆ, ಕೋರ್ಟ್ ಇದೆ. ಕಾನೂನ್ಗಿಂತ ದೊಡ್ಡವರ ನೀವೆಲ್ಲ ಮಾಧ್ಯಮದವರು? Darshan ಆರೋಪಿ. ಇವತ್ತು ಬಳ್ಳಾರಿ ಜೈಲಿಗೆ ಕಳಿಸ್ಬಿಟ್ರಿ ಎಲ್ಲಾರು. ಏನಾಗೋಯ್ತು? ಬೇಲ್ ಆಗ್ಲೇಬೇಕು, ಹಾಗೇ ಆಗುತ್ತೆ. ಆರೋಪಿ ಸ್ಥಾನದಲ್ಲಿದ್ದಾರೆ, ಕೊಲೆಗಡಕ ಅಂತ ಅನ್ಸ್ಕೊಂಡಿದ್ದಾರೆ, ನ್ಯಾಯಾಧೀಶರಿದ್ದಾರೆ, ನ್ಯಾಯಾಲಯ ಇದೆ, ತೀರ್ಮಾನ ಆಗತ್ತೆ. ಆದ್ರೆ ಮಾಧ್ಯಮದವ್ರ ಬಾಯಲ್ಲಿ ಬರುವಂತ ಮಾತುಗಳ ಮೇಲೆ ನಿಗಾ ಇರ್ಲಿ. ನಿಮ್ಮ ಪ್ರೊಫೆಷನ್ನು ಮೀಡಿಯಾ, ಬಟ್ ನಿಮ್ಮ ಬಾಯಲ್ಲಿ ಬರುವಂತ ಮಾಧ್ಯಮ ಮಾಧ್ಯಮದವ್ರ ಬಾಯಲ್ಲಿ ಬರುವಂತ ಮಾತುಗಳು, Darshan ಕೊಲೆ ಆರೋಪದಲ್ಲಿದ್ದಾರಲ್ವಾ, ಅವ್ರ ಬಾಯಲ್ಲಿ ಸಹ ಮಾತುಗಳು ಬರಲ್ಲ, ಅದಕ್ಕಿಂತ ಹೊಲ್ಸವಾಗಿ ಬರುತ್ತೆ ನಿಮ್ಮ ಬಾಯಿಗಳಲ್ಲಿ. ಮಾಧ್ಯಮ ಅಂದ್ರೆ ಏನು? ಒಂದು ಬೇಸಿಕ್ ನಾಲೆಜ್, ಬೇಸಿಕ್ ಎಥಿಕ್ಸ್ ಏನಾದ್ರೂ ಇದೆಯಾ ನಿಮ್ಮಲ್ಲಿ? ನೀವೆಲ್ಲ ಸಾಚಾಗ್ಲಾ? ನಿಮ್ಮ ಮೇಲೆ ಏನು ಆರೋಪನೇ ಇಲ್ವಾ? ಆ ಏನು ಇಲ್ವೇ ಇಲ್ವಾ? ಅಷ್ಟು ಪರ್ಫೆಕ್ಟಾ? ಅಷ್ಟೊಂದು ಸಾಚಾಗ್ಲಾಗದ್ರೆ ದನಗಳ ಹೆಸರಲ್ಲಿ ದನ ಅಂತ ಹೇಳ್ಕೊಂಡು ದನದ ಮಾಂಸನ ಇಟ್ಕೊಂಡು ರಾಜಕೀಯ ಮಾಡೋದಕ್ಕೆ ದ್ವೇಷ ಸಾಧಿಸ್ತಿರಲ್ವಾ? ದನ ಅಂದ್ರೆ ಏನು? ಲಕ್ಷ್ಮಿ. ಹಸುನ ನಾವು ಲಕ್ಷ್ಮಿ ಅಂತ ಕರಿತೀರಿ. ಸೊ ಅಜಿತ್ ಎಂ ಎ ಮೇಕರ್ ಅವರು Darshan ಅವ್ರನ್ನ ದನ ಅಂತ ಅಂದಿದ ತಕ್ಷಣ ಗ್ರೇಟ್, ಲಕ್ಷ್ಮಿ ದೇವರು, ನಾವೊಂದು ಗೌರವ ಕೊಡ್ತೀರಿ. ಆದ್ರೆ ನಿಮ್ಮಂತ ಅಯೋಗ್ಯರು ಮಾಧ್ಯಮ ನಡೆಸ್ತಾ ಇರೋಂಥವ್ರು, ನಿಮಗೆ ಯೋಗ್ಯತೆ ಇದ್ರೆ ಹೆಣ್ಣು ಮಕ್ಕಳ ಮೇಲೆ ಎಷ್ಟೆಲ್ಲ ಅತ್ಯಾಚಾರ, ದೌರ್ಜನ್ಯ, ಕೊಲೆ ಆಗ್ತಾ ಇದೆ, ಅದರ ಬಗ್ಗೆ ನೀವೆಲ್ಲ ಧ್ವನಿ ಎತ್ತಿ ಪ್ರತಿನಿತ್ಯ ಅದ್ರ ಬಗ್ಗೆ ಸುದ್ದಿ ಪ್ರಸಾರ ಮಾಡಿದ್ರೆ ನೀವು ರಿಯಲ್ ಜರ್ನಲಿಸಂ, ರಿಯಲ್ ಮಾಧ್ಯಮದವ್ರಂತ ಒಪ್ಕೊಳ್ಬೋದು. ನಿಮಗೆ ಒಂದು ಹೆಣ್ಣು ಮಗುಗೆ ನ್ಯಾಯ ಕೊಡಿಸುವಂತ ಯೋಗ್ಯತೆ ಇಲ್ಲ, ಒಂದು ಹೆಣ್ಣು ಮಕ್ಕಳ ಪರ ಧ್ವನಿ ಎತ್ತಿ ಮಾತಾಡುವಂತ ಯೋಗ್ಯತೆ ಇಲ್ಲ. ನಿಮ್ಮ ಮಾಧ್ಯಮಗಳಲ್ಲೇ ಎಷ್ಟೋ ಜನ ಕ್ರಿಮಿನಲ್ ಕೇಸಸ್ ಅಲ್ಲಿ ಭಾಗಿಯಾಗಿದ್ದಾರೆ, ಎಷ್ಟೋ ಜನ ನಿಮ್ಮ ಮೇಲೆ ಇರುವಂತ ಕೇಸಸ್ನ ಮುಚ್ಚಾಕೊಳ್ಳೋದಕ್ಕೆ ಮಾಧ್ಯಮ ಅನ್ನೋ ಒಂದು ಪ್ಲಾಟ್ಫಾರ್ಮ್ ಇಟ್ಕೊಂಡಿದ್ದೀರಾ. ಇದೇ ನಿಮ್ಮ B T V G M Kumar supreme ಕೋರ್ಟ್ಗಿಂತ ದೊಡ್ಡವರ? ಸುಪ್ರೀಂ ಕೋರ್ಟ್ ಆದೇಶ ಏನಾಗಿದೆ? ಕೂಡಲೇ ಬಂಧಿಸಬೇಕು ಅಂತ ಸಿ ಸಿ ಬಿ ಅವ್ರಿಗೆ ಹೇಳಿದ್ದಾರೆ. ಆದ್ರೂ ಅಬ್ಸ್ಕಾಂಡಿಂಗ್ ಆಗಿ ತಲೆ ಮರೆಸ್ಕೊಂಡು ಓಡೋಗ್ತಾರಲ್ಲ, ನೀವೆಲ್ಲ ಸಾಚಾಗ್ಲಾ? ನಿಮ್ಮ ಮಾಧ್ಯಮದವ್ರ ಬಗ್ಗೆನೇ ಅಬ್ಸ್ಕಾಂಡಿಂಗ್ ಆಗಿರೋ ಮಾಧ್ಯಮದ ಬಗ್ಗೆ ಮಾತಾಡಿ ನೋಡೋಣ, ಮಾಧ್ಯಮದ ಓನರ್ ಬಗ್ಗೆ, ಜಿ ಎಂ ಕುಮಾರ್ ಬಗ್ಗೆ ಮಾತಾಡಿ ನೋಡೋಣ. ಹಾಗಲ್ಲ ಅಲ್ವಾ? ನೀವೆಲ್ಲರೂ ಒಂದೇ ಕುಟುಂಬದವರು.
ಆದ್ರೆ Darshan ಯಾರ ಮನೆದೂ ಕೊಳ್ಳೆ ಹೊಡೆದು ಯಾರನ್ನೂ ಸಾಯಿಸ್ಬಿಟ್ಟು ತಿಂದಿಲ್ಲ. ಅವರು ಕಷ್ಟಪಟ್ಟು ಒಬ್ಬ ಲೈಟ್ ಮ್ಯಾನ್ ಇಂದ ಹಿಡಿದು ಇಲ್ಲಿವರೆಗೂ ಸಾಧನೆ ಮಾಡ್ಕೊಂಡ್ ಬಂದಿದ್ದಾರೆ. ಮನುಷ್ಯ ಅಷ್ಟು ಒರಟಿಲ್ದಿರ ಇದ್ದಿದ್ರೆ ನೀವು ಬಿಡ್ತಾ ಇದ್ರ. ಅಷ್ಟು ಒರಟಿದ್ದೆ ಮಾಧ್ಯಮದಿಂದ ಬ್ಯಾನ್ ಮಾಡಿ ಇಷ್ಟೆಲ್ಲ ಒಂದು ದ್ವೇಷ ಇಟ್ಕೊಂಡು ಸಾಧಿಸ್ತಾ ಇದೀರಾ Darshan ಮೇಲೆ ಅಂತ ಅಂದ್ರೆ ನಿಮ್ಮ ದ್ವೇಷ ಎಷ್ಟಿದೆ ಅನ್ನೋಂಥದ್ದು ಕ್ಲೀನಾಗಿ ಕಾಣಿಸ್ತಾ ಇದೆ. ಎಷ್ಟು ದ್ವೇಷ ಇಟ್ಕೊಂಡಿದ್ದೀರಾ ನೀವು Darshan ಮೇಲೆ, ಯಾವ ರೀತಿ ದ್ವೇಷ ಇಟ್ಕೊಂಡು ಸಾಧಿಸ್ತಾ ಇದ್ದೀರಾ ಅಂತ ನೀವು ಬಳಸುವಂತ ಪದಗಳಲ್ಲೇ ಗೊತ್ತಾಗ್ತಾ ಇದೆ. ಹಾಗಂತ Darshan ವ್ಯಾಲ್ಯೂ ಏನ್ ಕಡಿಮೆ ಆಗೋದಿಲ್ಲ, ಬಟ್ ನಿಮಗೂನು ಮಗ ಇದ್ದಾನೆ ಅಂತ ಗೊತ್ತಿರುತ್ತೆ, ನಿಮಗೂ ಮಕ್ಳಿರ್ತಾರೆ. Darshanಗೂ ಒಬ್ಬ ಮಗ ಇದ್ದಾನೆ, ಓದುವಂತ ಮಗ ಇದ್ದಾನೆ. ಅವ್ರ ಮೇಲೆ ಯಾವ ತರ ಪರಿಣಾಮ ಬೀಳುತ್ತೆ, ಅವ್ರ ಹೆಂಡತಿ ಮೇಲೆ ಯಾವ ತರ ಪರಿಣಾಮ ಬೀಳುತ್ತೆ, ಅವ್ರೆಷ್ಟು ಮಾನಸಿಕವಾಗಿ ನೋವು ಅನುಭವಿಸ್ತಾ ಇದ್ದಾರೆ ಗೊತ್ತಿದ್ಯಾ ನಿಮ್ಗೆ ಯಾರಿಗಾದ್ರೂ? ನಿಮ್ಮ ಪ್ರಚಾರದ ತೇವಲಿಗೆ ಯಾರನ್ನ ಹೆಂಗ್ ಬೇಕಂದ್ರೂ ತೇಜೋವಧೆ ಮಾಡ್ಕೊಂಡು ಸಾಯ್ತೀರ ಮಾಧ್ಯಮದವರು. Darshan ಅಭಿಮಾನಿಗಳಿಗೆ ನಾನು ಹೇಳೋದು, ಮೌನ ತಾಳಿ. ಎಷ್ಟು ನಾನೇನ್ Darshan ಅಭಿಮಾನಿನೂ ಅಲ್ಲ, ಇಲ್ಲ Darshan ದ್ವೇಷನೂ ಮಾಡಲ್ಲ. ಹಾಗಂತ ಅವ್ರ ಮೇಲೆ ಇರುವಂತಹ ಆರೋಪ ಅದು ಸತ್ಯ ಸುಳ್ಳು ಅಂತಾನೂ ನಾನು ಮಾತಾಡಕ್ ಹೋಗಲ್ಲ. ಬಟ್ ಮನುಷ್ಯ ಒಬ್ಬ ಕೆಳಗೆ ಬಿದ್ದಿದ್ದಾನೆ ಅಂದಿದ ತಕ್ಷಣ ಯಾವ ಲೆವೆಲ್ಗೆ ಹೊಡಿತೀರಾ ಅಂತ ಅಂದ್ರೆ ನಿಮ್ಗೆಲ್ಲ ಮಾನ ಮರ್ಯಾದೆ ಇದೆಯಾ? ನಿಮಗೂ ಆ ಸಮಯ ಬಂದೇ ಬಂದಿರುತ್ತೆ. ನಾನೊಬ್ಬನಿಗೆ ಚೂರಿ ಹಾಕ್ತಾ ಇದೀನಿ, ನಾನೊಬ್ಬರ ಮೇಲೆ ದ್ವೇಷ ಮಾಡ್ತಾ ಇದೀನಿ ಅಂದ್ರೆ ನಮಗೂ ಭಗವಂತ ಸಮಯ ಇಟ್ಟೇ ಇಟ್ಟಿರ್ತಾನೆ ಅಂತ ತಿಳ್ಕೊಳ್ಳಿ. Darshan ಅಭಿಮಾನಿಗಳಿಗೆ ನಾನು ಹೇಳೋದು, ರಿಮೈಂಡ್ ಅಪ್ಲಿಕೇಶನ್ ಅಲ್ಲಿ ಪೊಲೀಸವ್ರು ಹೇಳಿರ್ತಾರೆ, Darshan ಅವ್ರಿಗೆ ಅನೇಕ ಅಭಿಮಾನಿಗಳ ಸಂಘ ಇದೆ, ಅದು ತುಂಬಾ ರೌಡಿಸಮ್ ಮಾಡ್ತಾರೆ. ಸೊ Darshan ಅವ್ರಿಗೆ ಬೇಲ್ ಸಿಕ್ಕಿದ್ರೆ ಹೊರಗಡೆ ಬಂದ್ರೆ ಸಾಕ್ಷಿಗಳು ನಾಶ ಮಾಡುವಂತ ಸಾಧ್ಯತೆ ತುಂಬಾ ಇದೆ ಅಂತ ಹೇಳಿದ್ದಾರೆ. ಮೌನ ತಾಳಿ. ಜೈಲ್ ಹತ್ರ ಹೋಗೋದು, ಕಿರ್ಚಾಡೋದು, ತೂರಾಟ, ಕಿರ್ಚಾಟ, ಫೇಸ್ಬುಕ್ ಅಲ್ಲಿ ಅವ್ರಿವ್ರಿಗೆ ಬೈಯೋದು ಏನು ಸಿಗೋದಿಲ್ಲ. ಯಾರೆಲ್ಲ, because ಇವತ್ತು ಕೆಲವರು ಪೊಲೀಸವರು ಮಾತಾಡ್ತಾ ಇದ್ದಾರೆ ಯಾವ ಲೆವೆಲ್ಗೆ Darshanನ ಟಾರ್ಗೆಟ್ ಮಾಡಿದಾರಂತ ನೋಡಿ ಅಂತ. ಬಟ್ ಆದ್ರೆ ಸಮಯ ಕೆಟ್ಟಿದೆ. ಸಮಯ ಕೆಟ್ಟಿರೋಗ ಹಾಳ್ಗೊಂದೊಂದು ಕಳ್ಳು ಅಂತಾರಲ್ಲ, ಆ ಥರ ಪ್ರತಿಯೊಬ್ರು ಒಂದೊಂದು ಹಾಕ್ತಾ ಇದಾರೆ. ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬಾರ್ದು. ಎಲ್ಲಾರು ಆರೋಪಿಗ್ಲೆ, ಪ್ರತಿಯೊಬ್ರು ಆರೋಪಿಗಳಿರ್ತಾರೆ. ಲಾಯರ್ಸ್ ಅಲ್ಲಿ ಯಾರು ಆರೋಪಿಗಳಿರಲ್ವಾ, ಡಾಕ್ಟರ್ಸ್ ಅಲ್ಲಿ ಯಾರು ಆರೋಪಿಗಳಿರಲ್ವಾ, ಇಲ್ಲ ಪೊಲೀಸಲ್ಲಿ ಯಾರು ಆರೋಪಿಗಳಿರೋದಿಲ್ವಾ? ಯಾರೇನ್ ಸಾಚನ ಎಲ್ಲಾರ್ ಮೇಲೇನೂ ಇರುತ್ತೆ. Darshanಗೆ ಇವಾಗ ಸಮಯ ಕೆಟ್ಟಿರುತ್ತೆ, ಆಯ್ತಪ್ಪ ಇವಾಗ ಜೈಲಲ್ಲಿ ಏನವರು, ಹೌದು ಅವರಲ್ಲಿ ಹೋಗಿ ಕುತ್ಕೊಂಡಿದ್ ತಪ್ಪು, ಬಟ್ ಜೈಲಲ್ಲಿ ಆರೋಪಿಗಳೇ ಇರೋದು, ಅಪರಾಧಿಗಳೇ ಇರೋದು, ಅವ್ರ ಜೊತೆ ಸೇರ್ದಿರ ಇನ್ಯಾರ ಜೊತೆ ಸೇರ್ತಾರೆ? ಸರಿ, ಸೇರಿದ ತಕ್ಷಣ ಏನಾದ್ರೂ ಸ್ಕೆಚ್ ಹಾಕ್ಬಿಟ್ರಾ, ಏನಾದ್ರೂ ಆಗೋಯ್ತಾ? ಮಾಧ್ಯಮದವ್ರು ಏನೋ ಪ್ರಸಾರ ಮಾಡಿದ್ರು, ಏನೋ Darshan ಅವ್ರು ಭಯ ಬಿದ್ದೋದ್ರು, ಫುಲ್ ಭಯ ಬಿದ್ದಿದ್ದಾರೆ, ಆ ಏನು ಮಾಧ್ಯಮ ಪೊಲೀಸವ್ರು ಬಂದಿದ ತಕ್ಷಣ ಅಂತ ಏನೂ ಇಲ್ಲ. ಕಾಮನ್ ಆಗಿ ಇನ್ವೆಸ್ಟಿಗೇಷನ್ ನಡೆದಿದೆ, ಕ್ವಶನ್ ಕೇಳಿದ್ದಾರೆ, ಉತ್ತರ ಹೇಳಿದ್ದಾರೆ, ತನಿಖೆ ಆಗಿದೆ, ಬೇರೆ ಜೈಲ್ಗೆ ಶಿಫ್ಟ್ ಮಾಡಿದ್ದಾರೆ. ಬಟ್ ಅದಕ್ಕೆ ಸುಣ್ಣ ಬಣ್ಣ ಎಲ್ಲ ಸೇರಿಸಿ ಹಾಕೊಂಡು ಮಾಧ್ಯಮದವ್ರು ಜಡಾಯಿಸ್ತಾ ಇದಿರಲ್ವಾ, ನಿಜವಾಗ್ಲೂ ನಿಮ್ಗೆಲ್ಲ ಯಾವ ಲೆವೆಲ್ಗೆ ಹೊಡತಾ ಬೀಳುತ್ತಂದ್ರೆ ನಿಮ್ ನಿಮ್ನೆ ನೀವು ಕಾಪಾಡ್ಕೊಳಕ್ ಆಗಲ್ಲ. ಸಾಮಾನ್ಯ ಜನರಿಂದ ಇವತ್ತೊಬ್ರು ರಾಜಕಾರಣಿ ಇದ್ದಾರೆ ಅಂದ್ರೆ, ಸಾಮಾನ್ಯ ಜನರಿಂದ ಇವತ್ತೊಂದು ಮಾಧ್ಯಮಗಳಿದಾವೆ ಅಂತ ಅಂದ್ರೆ, ಸಾಮಾನ್ಯ ಜನರಿಂದ ಯಾರೇ ಒಬ್ರು ಒಂದು ಬಿಸ್ನೆಸ್ ಮ್ಯಾನ್ ಆಗ್ಲಿ ಇಲ್ಲ ಸೆಲೆಬ್ರಿಟಿ ಆಗ್ಲಿ ಇದ್ದಾರೆ ಅಂದ್ರೆ, ಬಟ್ ಸಾಮಾನ್ಯ ಜನರಿಗೆ ನೀವೆಲ್ಲ ಏನ್ ಮಾಡ್ತಾ ಇದ್ದೀರಾ? ಅವ್ರ ಪರ ಯಾರಾದ್ರೂ ಧ್ವನಿ ಎತ್ತಾ ಇದ್ದೀರಾ? ಪ್ರತಿನಿತ್ಯ ಒಂದೊಂದು ಕ್ರೈಮ್ ಆಗ್ತಾ ಇದೆ, ಒಂದೊಂದೇನು ಸಾವಿರಾರು ಕ್ರೈಮ್ಗಳಾಗ್ತಾ ಇದೆ. ಅದ್ರ ಬಗ್ಗೆ ಯಾವ್ದಾದ್ರು ಮಾಧ್ಯಮ ಪ್ರಸಾರ ಮಾಡ್ತಾ ಇದೆಯಾ? ಇಲ್ಲ ಮಾಧ್ಯಮ ಇನ್ಫಾರ್ಮೇಶನ್ ಬೇಕಾಗಿರೋದು ಏನಾದ್ರೂ ಪ್ರಸಾರ ಮಾಡ್ತಾ ಇದೆಯಾ ಜನರು ಜನರುಗಳಿಗೆ? ಏನೂ ಮಾಡ್ತಾ ಇಲ್ಲ. Darshan Darshan Darshan, ಯಾರೀ ದರ್ಶನ್? ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ, ಇಲ್ಲ ಒಳಕ್ ಹೋಗ್ತಾರೆ. ನ್ಯಾಯಾಧೀಶರಿಗಿಂತ ನೀವೆಲ್ಲ ದೊಡ್ಡವರ? ಏನ್ ಮಾಡಕ್ ಬೇರೆ ಕೆಲ್ಸ ಅಲ್ವಾ ಮಾಧ್ಯಮದವ್ರಿಗೆ? ಯಾರೋ ಏನು ಕಮೆಂಟ್ ಹಾಕಿದ್ರು, ದರ್ಶನ್ ಮೈಸೂರಲ್ಲಿ ಹಂಗ್ ಮಾಡಿದ್ರು ಹಿಂಗ್ ಮಾಡಿದ್ರು ಸುಮಲತಾ. ನಂಗೆ ಯಾವ ಸುಮಲತಾ ಯಾವ ದರ್ಶನ್ ನನಗ್ ಬೇಡ, ತಪ್ಪು ಮಾಡಿದ್ರು ಶಿಕ್ಷೆ ಆಗುತ್ತೆ, ಸಾಕ್ಷಿಗಳಿದಾವೆ. ಅದು ಬಿಟ್ಬಿಟ್ಟು ಇಪ್ಪತ್ನಾಲ್ಕು ಗಂಟೆ ದರ್ಶನ್ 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 ಅವ್ರ ಹೆಸ್ರಲ್ಲೇ ತಿಂತಾ ಇದೀರಲ್ಲ, ಅವ್ರ ಹೆಸ್ರಲ್ಲೇ ಹೊಟ್ಟೆ ತುಂಬಿಸ್ಕೊಳ್ತಾ ಇದೀರಲ್ವ, ತಿರ್ಗಾ ಅವ್ರದೇ ಅದೇ ಹೇಳ್ತಾರಲ್ಲ, ಜೊತೆಲಿದ್ದೇ ಚೂರಿ ಹಾಕ್ತಾರಂತಲ್ಲ, ಜೊತೆಲಿದ್ದು ಅವ್ರ ಊಟನೇ ತಿನ್ಕೊಂಡು ಅವರಿಂದನೇ ಬೆಳ್ಕೊಂಡು ಅವ್ರಿಗೆ ಚೂರಿ ಹಾಕುವಂತ ಕೆಲಸ ಮಾಡ್ತಾ ಇರುವಂತ ಥರ್ಡ್ ಕ್ಲಾಸ್ ಮಾಧ್ಯಮಗಳು ಕೆಲವೊಂದು. ಥರ್ಡ್ ಅಲ್ಲೇ ಇಟ್ಬಿಡಿ, ಬಂದ್ರ ಅಲ್ಲಿ ಜಿಪ್. ಓಕೆ, ಸೊ Darshan ಅಭಿಮಾನಿಗಳಿಗೆ ನಾನು ಹೇಳೋದು, ಜೈಲ್ಗೆ ಹೋಗಿದ ತಕ್ಷಣ, ಬಳ್ಳಾರಿ ಜೈಲ್ಗೆ ಹೋಗಿದ ತಕ್ಷಣ ಏನೋ ಆಗೋಯ್ತಲ್ಲ, ಅದು ಒಂದು ಸೇಫ್ಟಿಗೆ. ದಯವಿಟ್ಟು ಅವ್ರ ಕುಟುಂಬದವ್ರು ಇದ್ದಾರೆ, ವಿಜಯಕ್ಕ ಇದ್ದಾರೆ, ಅವ್ರ ಮಗ ಇದೆ, ಅವ್ರ ಮೇಲೆ ಎಷ್ಟು ಪರಿಣಾಮ ಬೀಳ್ತಾ ಇದೆ, ಅವ್ರ ವಿದ್ಯಾಭ್ಯಾಸಕ್ಕೆ ಎಷ್ಟು ಪರಿಣಾಮ ಬೀಳ್ತಾ ಇದೆ ಅಂತ ಯಾರಿಗೂ ಗೊತ್ತಿಲ್ಲ. ಯಾರು ಕೆಟ್ಟ ಕಮೆಂಟ್ ಹಾಕಕ್ ಹೋಗ್ಬೇಡಿ. ಮಾಧ್ಯಮದವನು ಯಾವನೋ ಮಾತಾಡಿದ ತಕ್ಷಣ ಅವ್ರು ಕೆಟ್ಟದಲ್ಲ, ದನ ಇದ್ದಂಗಿದ್ದಾನೆ, ಪೊರ್ಕಿ, ಏನೇನ್ ಮಾತಾಡ್ತಾರೆ ಅಂದ್ರೆ ನಿಮ್ಮ ಯೋಗ್ಯತೆಗಳು ನೀವು ಎಂಥವ್ರು ಅಂತ ನೀವು ಬಳಸುವಂತ ಪದಗಳಲ್ಲೇ ಗೊತ್ತಾಗ್ತಾ ಇದೆ ಎಂಥವ್ರು ನೀವೆಲ್ಲರೂ ಅಂತ ಹೇಳಿ. ಬಟ್ ಸಮಯ ಅನ್ನೋದು ಯಾರಿಗೂ ಬಿಡೋದಿಲ್ಲ. ಕೆಟ್ಟ ಸಮಯ ಇದ್ದವ್ರಿಗೆ ಒಳ್ಳೆ ಸಮಯ ಬರ್ದಿರ ಇರುತ್ತಾ? ಒಳ್ಳೆ ಸಮಯ ಬಂದೇ ಬರುತ್ತೆ. ಹಾಗಾದ್ರೆ ನಮ್ಮ ಕರ್ನಾಟಕಕ್ಕೆ, ಈ ನಾಡಿಗೆ ಆ ದರ್ಶನ್ ಅವ್ರ ಕೊಡುಗೆ ಏನೂ ಇಲ್ವಾ? ಏನು ಒಳ್ಳೇದೇ ಮಾಡಿಲ್ವಾ? ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ಟಿಲ್ವಾ? ಯಾರಿಗೂ ಊಟ ಹಾಕಿಲ್ವಾ? ಇಲ್ಲ ಈ ಸಮಾಜಕ್ಕೆ ಏನು ಒಳ್ಳೇದೇ ಮಾಡಿಲ್ವಾ? ಬರೀ ಕೆಟ್ಟದೇ ಮಾಡ್ಕೊಂಡಿದಾರಾ? ಕೆಟ್ಟದೇ ಪ್ರಚಾರ ಮಾಡ್ತಿರಲ್ಲ, ಒಳ್ಳೇದು ಸ್ವಲ್ಪ ಪ್ರಸಾರ ಮಾಡಿ ಸಾಧ್ಯ ಆದ್ರೆ. ಮಾಡೋದಿಲ್ಲ. ಯಾಕೆ ಹೇಳಿ? ನಿಮ್ಮ ಟಾರ್ಗೆಟ್ ದರ್ಶನ್. ಒಂದ್ಸಲ ಮಾಧ್ಯಮದವ್ರನ್ನ ಬೈದಿದ್ರು, ಸೊ ಆ ಮಾಧ್ಯಮದ ಬೈದಿರೋದನ್ನೊಂದು ಜಿದ್ದಿಟ್ಕೊಂಡು ಈ ಲೆವೆಲ್ಗೆ ಸಾಧಿಸ್ತಾ ಇದ್ರಂದ್ರೆ ನಿಮ್ಗೆಲ್ಲ ಒಳ್ಳೆ ಸಮಯ ಬರುತ್ತಾ? ಖಂಡಿತ ಬರೋದಿಲ್ಲ. ತಾಳ್ಮೆಯಿಂದ ಇರಿ. ನಾನು ಯಾರ ಅಭಿಮಾನಿನೂ ಅಲ್ಲ, ಯಾರಿಗೂ ಬಕೆಟು ಹಿಡಿತಲ್ಲ, ಯಾವುದು ಅವಶ್ಯಕತೆ ಇಲ್ಲ. ನಾನೂ ಆ ಆರೋಪಿ ಸ್ಥಾನ ಹೇಗಿರುತ್ತೆ, ಯಾವ್ಯಾವ ಥರ ಸುಳ್ಳು ಕೇಸ್ ಹಾಕ್ತಾರೆ, ಏನೇನು ಅನ್ನೋಂಥದ್ದು ನಾನು ಸಹ ಅನುಭವ ಪಟ್ಟಿದ್ದೀನಿ. ಹಾಗಂತ ದರ್ಶನ್ ಮೇಲೆ ಹಾಕಿರೋದು ಸುಳ್ಳು ಕೇಸು ಅಂತ ನಾನು ಹೇಳಲ್ಲ. ನಿಜವಾಗ್ಲೂ ಅವ್ರು ಮಾಡಿದ್ರೆ ಶಿಕ್ಷೆ ಆಗ್ಲಿ, ಶಿಕ್ಷೆ ಆಗ್ಲಿ ಬಿಡಿ, ಯಾರು ಬೇಡ ಅಂತಾರೆ. ಬಟ್ ಕಾನೂನ್ಗಿಂತ ದೊಡ್ಡವರ, ನ್ಯಾಯಾಲಯಕ್ಕಿಂತ ದೊಡ್ಡವರ ಇವರೆಲ್ಲರೂ ಮಾಧ್ಯಮದವರು? ನಿಮ್ಗೆ ಯೋಗ್ಯತೆಗೆ ಮಾಧ್ಯಮದವ್ರಿಗೆ ಚಾಲೆಂಜ್ ಆಗ್ತೀನಿ. ನಿಜವಾಗ್ಲೂ ನೀವೆಲ್ಲ ಜರ್ನಲಿಸ್ಟ್ ಆಗಿದ್ರೆ ನೀವು ಜರ್ನಲಿಸಮ್ ಮಾಡಿರೋ ಸರ್ಟಿಫಿಕೇಟ್ ಕೊಡಿ, ನೀವು ಎಜುಕೇಟೆಡ್ಸ್ ಆಗಿರೋ ಸರ್ಟಿಫಿಕೇಟ್ ಕೊಡಿ ನೋಡೋಣ. ನಿಮ್ಮ ನಾಲ್ಗೆದಲ್ಲೇ ಗೊತ್ತಾಗುತ್ತೆ, ನಿಮ್ಮ ಮಾತಿನ ಸ್ಟೈಲಲ್ಲೇ, ಪದ ಬಳಕೆದಲ್ಲೇ ಗೊತ್ತಾಗುತ್ತೆ ನೀವೆಂತೂ ಅನ್ಎಜುಕೇಟೆಡ್ ಬ್ರೂಟ್ಸ್ ಅಂತ ಹೇಳಿ.
ಮಾಧ್ಯಮ ಅನ್ನೋ ಒಂದು ಹೆಸರು ಇಟ್ಕೊಂಡು ಎಲ್ಲಾರ್ಗೂ ತೇಜೋವಧೆ ಮಾಡ್ಕೊಂಡು ಕೂತಿರ್ತೀರಲ್ವಾ? ಸೌಜನ್ಯ ಹೆಣ್ಮಗಳು ಹನ್ನೆರಡು ವರ್ಷದಿಂದ ಹೋರಾಟ ನಡೀತಾ ಇದೆ. ಬೇಡ, ನಿನ್ನೆ ಮೊನ್ನೆ ಆಗಿದಂತ ರೇಪ್ ಕೇಸುಗಳೇ ನಿರಂತರವಾಗಿ ಕ್ಯಾಮ್ರಾ ಇಟ್ಕೊಂಡು ಅವ್ರ ಮನೆ ಮುಂದೆ, ಆರೋಪಿಗಳ ಮುಂದೆ, ಆರೋಪಿಗಳ ಮನೆ ಮುಂದೆ ಇಲ್ಲ ರಾಜಕಾರಣಿಗಳ ಮನೆ ಮುಂದೆ ನಿಂತ್ಕೊಂಡ್ರೆ ಯಾಕ್ರಿ ಹೆಣ್ಮಕ್ಳಿಗೆ ನ್ಯಾಯ ಸಿಗಲ್ಲ? ಹೆಣ್ಮಗು ಅಲ್ವಾ ಅದು, ನಿಮ್ಗೇನ್ ಸಿಗುತ್ತೆ? ಏನು ಸಿಗೋದಿಲ್ಲ ನಿಮ್ಗೆ. Darshan ಹೆಸರು ಹೇಳಿದ್ರೆ ಸ್ವಲ್ಪ ಒಂದಷ್ಟು ಟಿ ಆರ್ ಪಿ ಪ್ರಚಾರ, ಊಟ ಹೊಟ್ಟೆ ತುಂಬುತ್ತೆ. ನಿಮ್ ಹೆಂಡತಿ ಮಕ್ಳು ನೀವು ಎಲ್ಲರೂ ತುಂಬಿಸ್ಕೊಳ್ತಾ ಇರೋದೇ Darshan ವಿಚಾರ ಹೇಳ್ಕೊಂಡೆ ಅಲ್ವಾ? ಯೋಗ್ಯತೆಗೆ ಬೆಂಕಿ ಹಾಕ್ಬೇಕು ಕೆಲವೊಂದು ಮಾಧ್ಯಮಗಳಿಗೆ. ದನ ಇದ್ದಂಗಿದ್ದಾನೆ ಪೊರ್ಕಿ ಅಂತೆ. ನಿಮ್ಮ ಬಾಯಿಗಳಿಗೆ ಮಣ್ಣು ಬಿದ್ದೆ ಸಾಯ್ತಿರೋ ಒಂದು ಮನುಷ್ಯನ ಈ ಲೆವೆಲ್ ತೇಜೋವಧೆ ಮಾಡೋದಾ? ಇಷ್ಟೊಂದು ಕೆಟ್ಟ ಮಾತು ಅನ್ಬಾರ್ದು. ಏನ್ ಎಷ್ಟು ಏನ್ ಯಾರು ತಪ್ಪೇ ಮಾಡಿಲ್ವಾ? ತಪ್ಪು ಮಾಡಿದ್ದಾರೆ, ಏನ್ ತಪ್ಪಾಗಿದೆ ಅನ್ನೋದು ಒಬ್ಬರ ಮೇಲೆ ಆರೋಪ ಬಂದೋಗ ಎರಡೂ ಕಡೆ ಜಡ್ಜ್ಮೆಂಟ್ ತಗೊಳ್ಬೇಕು. ಎರಡೂ ಕಡೆ ಯಾರ್ದು ಸತ್ಯ ಯಾರ್ದು ತಪ್ಪು ಅಂತ ಇಬ್ಬರ ಕಡೆನೂ ಪರಿಶೀಲನೆ ಮಾಡ್ದೋಗ ಮಾತ್ರ ಗೊತ್ತಾಗುತ್ತೆ. ಏನ್ ಇವರೆಲ್ಲ ಸತ್ಯ ಹರಿಶ್ಚಂದ್ರ ತುಂಡುಗ್ಲು ತರ ಮಾತಾಡ್ತಾರೆ ಮಾಧ್ಯಮದವರು. ಕೆಲವೊಬ್ರು ಹೇಳ್ತಾರೆ ಮಾಧ್ಯಮದವರಂತೆ ನನ್ ಮೇಲೆ, ಇಲ್ಲ ಅವ್ರದ್ದು ನ್ಯೂಸ್ ಪ್ರಸಾರ ಮಾಡಬೇಡಿ ಅಂತ. ನ್ಯೂಸ್ ಪ್ರಸಾರ ಮಾಡಿಲ್ಲ ಅಂದ್ರೆ ಏನ್ ನಮ್ಗೆ ಹೊಟ್ಟೆ ತುಂಬಲ್ಲ ಅನ್ಸುತ್ತೆ, ನಿಮಗದಿರುತ್ತೆ. ಏನ್ ನ್ಯೂಸ್ ಪ್ರಸಾರ ಮಾಡಿಲ್ಲ ಅಂದ್ರೆ ನಮ್ಗೆ ಹೊಟ್ಟೆ ತುಂಬಲ್ಲ, ನಾನು ಊಟ ಮಾಡಲ್ಲ, ಕಾಫಿ ಕುಡಿಯಲ್ಲ, ನಾನು ನನ್ನ ಲೈಫ್ ನಾನು ನೋಡೋದಿಲ್ಲ ಅನ್ಕೊಳ್ತೀನಿ. ಏನ್ ಇವ್ರು ಪ್ರಸಾರ ಮಾಡಿನ ಬರ್ಗೆಟ್ ಮಾಧ್ಯಮ ಆಗ್ಲಿ ಇವ್ರೆಲ್ಲಾರು. Darshan ಅಭಿಮಾನಿಗಳೇ ತಾಳ್ಮೆಯಿಂದ ಇರ್ರಿ, ಸುಮ್ಮನೆ ಪೊಲೀಸವ್ರ ಕಣ್ಣಿಗೆ ಸಿಕ್ಕಾಕೊಂಡು ಕೇಸುಗಳು ಹಾಕ್ಸ್ಕೊಳಕ್ ಹೋಗ್ಬೇಡಿ. ರಿಮೈಂಡ್ ಅಪ್ಲಿಕೇಶನ್ ಅಲ್ಲಿ Darshan ಅಭಿಮಾನಿಗಳ ಒಂದು ಟೀಮ್ ತುಂಬಾ ರೌಡಿಸಮ್ ಅದ, ಬಂದು ಸಾಕ್ಷಿಗಳು ನಾಶ ಹಾಳು ಮಾಡ್ಬೋದು, ಅವ್ರಿಗೆ ಬೇಲ್ ಕೊಟ್ರೆ ಅಂತ ಮೆನ್ಷನ್ ಮಾಡಿದ್ದಾರೆ. ಸೊ ದಯವಿಟ್ಟು ಅಂತ ಒಂದು ಕೆಲಸ ಮಾಡಿ ಬೇಲ್ ಹಾಕದೆ ಇರೋ ತರ ಯಾರೂ ಸಹ ಮಾಡಕ್ ಹೋಗ್ಬೇಡಿ. ಎಷ್ಟು ತಾಳ್ಮೆಯಿಂದ ಇರ್ತೀರೋ ಅಷ್ಟು ಒಳ್ಳೇದು. ತಾಳಿದವನು ಬಾಳುವನಂತಾರಲ್ಲ, ಒಳ್ಳೆ ಸಮಯ ಬಂದೇ ಬರುತ್ತೆ. ಹೇಳ್ತಾ ಇದನ್ನಲ್ವಾ, ಜಸ್ಟ್ ಈಗಲೂ ಕೂಡ ನಾನು ಡಿ ಸಿ ಪಿ ಆಫೀಸಿಗೆ ಬಂದಿದ್ದೀನಿ ಏನೋ ಒಂದು ಕೆಲ್ಸದ ಮೇಲೆ. ಅಲ್ಲೂ ಕೂಡ ಅದೇ ಹೇಳೋದು, ಅವ್ರಿಗೆ ಬ್ರೈಟ್ ಫ್ಯೂಚರ್ ಇದೆ. Darshan ಅವ್ರನ್ನ ಯಾರೆಲ್ಲ ಕಾಲೆಳಿ ಬ್ರೈಟ್ ಫ್ಯೂಚರ್ ಇದೆ, ಮುಂದಿನ ದಿವಸದಲ್ಲಿ ಅವ್ರು ಹೆಂಗಿರ್ತಾರಂತ ಕಾದು ನೋಡಿ. ಕೆಟ್ಟ ಸಮಯ ಆಗಿದೆ, ಹೊಡೆತ ಬೀಳ್ತಾ ಇದೆ, ಅನುಭವಿಸ್ಲೇಬೇಕು. ಅವನ್ ಯಾರೋ ವಿಲ್ಸನ್ ಗಾರ್ಡನ್ ನಾಗ ಇನ್ನೊಬ್ರ ಜೊತೆ ಇದ್ಬಿಟ್ರು, ರೌಡಿಸಮು ಮತ್ತೊಂದು ರೀ, ಒಳಗೆ ಇರೋದೇ ಆರೋಪಿಗಳು ಇರ್ಬೇ. ಇವಾಗ ಯಾರೋ ಸಿಗ್ದೋಗ್ ಮಾತಾಡ್ಸ್ದೋಗ್ ಯಾವನ ಅವನ ಅವಿವೇಕಿ ಫೋಟೋ ಹಿಡ್ದು ಕಳ್ಸಿದಾನಂದ್ರೆ, ಅದ್ರಲ್ಲಿ ಯಾವ್ದೋ ಒಂದ್ ಚಾನೆಲ್ ಅಲ್ಲಿ ನೋಡ್ದೆ, ಫೋಟೋ ಹಿಡಿದು ಕಳ್ಸಿರೋ Darshan ಅಭಿಮಾನಿ ಅಂತೆ. ಯಾವನೋ ಅವರು ನಾಗ ಕಡೆ ಹುಡುಗರು, ಅವನ್ Darshan ಅಭಿಮಾನಿ ಅಂತೆ. ಹೆಂಗ್ ಹೆಂಗ್ ಎಲ್ಲೆಲ್ಲಿಂದ ಸುತ್ತಾರೆ ಅಂದ್ರೆ, ನೀವು ಮಾಧ್ಯಮದವ್ರು ಹೇಳೋದೆಲ್ಲ ಸತ್ಯ ಅಂತ ಯಾರಾದ್ರೂ ನಂಬ್ತಾ ಇದಾರೆ ಅನ್ಕೊಂಡಿದೀರಾ? ಪೊಲೀಸ್ ಇಲಾಖೆಯಲ್ಲಿ ಮಾಧ್ಯಮದವ್ರನ್ನ ನಂಬಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇಲ್ಲ. ಪೊಲೀಸ್ ಇಲಾಖೆ ಅವ್ರಿಗೆ ಸಿಗೋವಂತ ಸಾಕ್ಷಿ ಆಧಾರಗಳ ಮೇಲೆ ತನಿಖೆ ಮಾಡಿ ಅವ್ರು ಕೆಲಸ ಮಾಡ್ತಾ ಇದಾರೆ ಹೊರತು ಮಾಧ್ಯಮದವ್ರನ್ನ ನಂಬ್ಕೊಂಡು ಯಾರು ಕೆಲಸ ಮಾಡ್ತಾ ಇಲ್ಲ.
ಸಾಧ್ಯವಾದ್ರೆ ಒಳ್ಳೆ ಮೆಸೇಜ್ ಕೊಡಿ ಸಮಾಜಕ್ಕೆ, ಈ ರಾಜ್ಯಕ್ಕೆ, ಹೆಣ್ಣು ಮಕ್ಕಳಿಗೆ, ಮಕ್ಕಳಿಗೆ, ಮಹಿಳೆಯರಿಗೆ, ವೃದ್ಧರಿಗೆ ಒಳ್ಳೇದಾಗುವಂತ ಸಂದೇಶ, ಮಾಹಿತಿ ಕೊಡಂಗಿದ್ರೆ ಕೊಡಿ ಮಾಧ್ಯಮದವರು. ಅವನು ಪೊರ್ಕಿ, ಅವನು ದನ, ನಿಮ್ಮ ನೀನೇ ಒಂದು ದೊಡ್ಡ ಹೆಸರು ಕತ್ತೆ ಇದ್ದಂಗಿದ್ದಾನೆ ಅವನು, ದನ ಅಂತೆ. ಒಳ್ಳೆ ಸಾವಂತೂ ಬರಲ್ಲ ನಿಮ್ಗೆಲ್ಲರಿಗೂ. ಯಾರ್ಯಾರ ಕಾಲು ಇಷ್ಟೆಲ್ಲ ಹೇಳ್ಕೊ, ಇಷ್ಟು ಒಡತ ಯಾವ ಮನುಷ್ಯನ್ ಕೂಡ ಈ ಲೆವೆಲ್ ಕಾಲು ಎಳಿಯಲ್ಲ ಅನ್ಸುತ್ತೆ. ಅಷ್ಟು ಟಾರ್ಗೆಟ ದರ್ಶನ್ನ. ಏನ್ರಿ ಮಾಡಿದ್ದಾರೆ ದರ್ಶನ್ ನಿಮ್ಗೆಲ್ಲರಿಗೂ? ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ತಾರೆ. ಇಲ್ಲಿ ಶಿಕ್ಷೆ ಆಗಿಲ್ಲ ಅಂದ್ರೆ ಭಗವಂತ ಅಂತ ಇರ್ತಾನಲ್ವಾ, ಕರ್ಮ ಅನ್ನೋದು ಯಾರನ್ನೂ ಬಿಡಲ್ವಲ್ಲ. ಬಟ್ ಈ ಲೆವೆಲ್ ಟಾರ್ಗೆಟ್ ಮಾಧ್ಯಮದವರು ಇಷ್ಟು ಬರ್ಗೆಟ್ ಕೂತಿದ್ದೀರಾ. ಥೂ, ನಿಮ್ದೆಲ್ಲ ಒಂದು ಜನ್ಮ ಅಸಹ್ಯ ಆಗುತ್ತೆ ನಿಮ್ ಬಗ್ಗೆ ನನ್ಗೂ ಮಾತಾಡಕ್ಕೆ. ಫಸ್ಟ್ ಇಂಥ ಮಾಧ್ಯಮಗಳ ವಿರುದ್ಧ ಧ್ವನಿ ಎತ್ತಬೇಕು, ತನಿಖೆ ಆಗ್ಲೇಬೇಕು. ಸುಳ್ಳು ಸುದ್ದಿ ಪ್ರಸಾರ ಮಾಡಲ್ವಂತೆ, ಬರೀ ಸತ್ಯನೇ ಪ್ರಸಾರ ಮಾಡ್ತಾರಂತೆ. ಏನ್ ಇವರೇ ಸತ್ಯ ಹರಿಶ್ಚಂದ್ರ ತುಂಡುಗ್ಳೂರೆಲ್ಲಾರು. ನಿಮ್ ನಿಮ್ಮಲ್ಲಿರುವಂತ ಒಂದು ಕ್ರಿಮಿನಲ್ ಕೇಸಸ್ಸು ಅದನ್ನೇ ಮುಚ್ಚ ಮುಚ್ಚಾಕೊಳಕ್ ಆಗಲ್ಲ, ಬೇರೆಯವ್ರ ಬಗ್ಗೆ ಮಾತಾಡ್ತೀರ. ನೀವೇ ಸರಿ ಇಲ್ಲ, ಇನ್ನೊಬ್ಬರ ಬಗ್ಗೆ ಮಾತಾಡೋದು.